ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hangodu park ನೋಡ್ಕೊಂಡ್ಬಿಟ್ಟು ಹಾಗೆಯೇ ದಾವಣಗೆರೆಗೆ ಬಂದ್ವಿ. ಸೊ ದಾವಣಗೆರೆಗೆ ಬಂದ ಕೂಡಲೇ ನೆನಪಾಗೋದೆ ದಾವಣಗೆರೆ ಬೆಣ್ಣೆ ದೋಸೆ. ಸೊ ಬೆಣ್ಣೆ ನಗರಿ ಅಂತಲೇ ಪ್ರಸಿದ್ಧವಾಗಿದೆ ಇದು. ಸೊ ಬೆಣ್ಣೆ ದೋಸೆ ಜೊತೆಗೆ ಸೊ ನೋಡುವಂತಹ ಪ್ಲೇಸ್ ಕೂಡ ಇಲ್ಲಿವೆ. ಸೊ ಯಾವ ಪ್ಲೇಸು ಅಂತ ತೋರಿಸ್ತೀನಿ ಬನ್ನಿ. ವೀಕೆಂಡ್ ಟೈಮಲ್ಲಿ ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲಿ ಜೊತೆಗೆ ಬಂದು ನೋಡ್ಕೊಂಡು ಹೋಗೋದಕ್ಕೆ ತುಂಬಾ ಚೆನ್ನಾಗಿದೆ ಇಲ್ಲಿ. ಅಷ್ಟು ಸುಂದರವಾಗಿದೆ ಈ ಗ್ಲಾಸ್ ಹೌಸು. ಸೊ ಬನ್ನಿ, ಗ್ಲಾಸ್ ಹೌಸ್ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ, ಒಳಗಡೆ ಎಲ್ಲ ಹೇಗಿದೆ, ಹಾಗೆ ಟಿಕೆಟ್ ಕೂಡ ಎಷ್ಟು ಅಂತ ಹೇಳ್ತೀನಿ. ಇಲ್ಲಂತೂ ಸಾಟರ್ಡೆ ಸಂಡೇ ಅಂತೂ ತುಂಬಾ ಜನ. ಸೊ ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದಿರ್ತಾರೆ, ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿಯವ್ರಿಗಿಂತ ಹೊರಗಿನಿಂದ ಬರೋರೇ ತುಂಬಾ ಜಾಸ್ತಿ. ಸೊ ನೋಡಿ, ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಬಂದಿದ್ದೀವಿ. ಸೊ ಓನ್ಲಿ 20 ರುಪೀಸ್ ಅಷ್ಟೇ ಟಿಕೆಟು. ಸೊ ಒಬ್ಬರಿಗೆ 20 ರುಪೀಸ್ ಅಷ್ಟೇ, ತುಂಬಾ ಕಡಿಮೆ ಇದೆ. ಸೊ ದಾವಣಗೆರೆಗೆ ಬಂದಾಗ ತುಂಬ ಕಡಿಮೆ ಅಮೌಂಟಲ್ಲಿ ಈ ಗ್ಲಾಸ್ ಹೌಸನ್ನು ನೋಡಿಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಗ್ಲಾಸ್ ಹೌಸು. ಸೊ ನೋಡ್ತಿರ್ಬೋದು ನೀವು, ಒಳಗಡೆ ಎಲ್ಲ ಎಷ್ಟೊಂದು ಗಿಡ ಮರ ಎಲ್ಲ ಎಷ್ಟೊಂದು ಚೆನ್ನಾಗಿದೆ ನೋಡಿ. ಸೊ ನೋಡಿ, ಇದೇ ಗ್ಲಾಸ್ ಹೌಸು. ಸೊ ಏಷ್ಯಾದ ಅತಿ ದೊಡ್ಡ ಗಾಜಿನ ಮನೆ ಅಂತಲೇ ಕರೀತಾರೆ ಇದನ್ನು. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇದೇನಿದೆ, ಸೊ ಇದೆಲ್ಲನೂ ಗ್ಲಾಸಲ್ಲೇ ಕಟ್ಟಿರೋದು, ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಇದೆಷ್ಟು ಅಗಲ ಇದೆ, ಇದು ಎಷ್ಟು ಉದ್ದ ಇದೆ, ಸೊ ಇಲ್ಲಿ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ ಗ್ಲಾಸ್ ಹೌಸು. ನೋಡಿ, ಒಳಗಡೆ ಎಂಟ್ರಿ ಆದ ಕೂಡಲೇ ನಮ್ಮ ಬಾಸ್ದು ಫೋಟೋಶೂಟ್ ನಡೀತಾ ಇದೆ. ಸೊ ಫೋಟೋಶೂಟ್ ಮುಗಿಸ್ಕೊಂಡ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಎಂಟೈರ್ ಇದೇನಿದೆ, ಸೊ ಇದೆಲ್ಲ ಗ್ಲಾಸಿಂದನೇ. ಸೊ ನೋಡಿ, ಎಷ್ಟೊಂದು ಚೆನ್ನಾಗಿ ಹೂವಿನ ಗಿಡಗಳು, ಪಾರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ. ನೋಡಿ, ಈ ಒಳಗಡೆ ಎಲ್ಲ ನೆಲಕ್ಕೆ ಗ್ರಾನೈಟ್ ಹಾಕ್ಸಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಈ ಗ್ಲಾಸ್ ಏನಿದೆ, ಸೊ ಇದೆಲ್ಲ ಸೇಂಟ್ ಗೋಬೆನ್ ಗ್ಲಾಸ್ಗಳನ್ನು ಬಳಸಿ ಇದೆಲ್ಲನೂ ಕಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಫೋಟೋಶೂಟ್ ಮಾಡಿಸ್ಕೊಳ್ಳೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಸೊ ಮಕ್ಕಳಿಗೆ ಆಟ ಆಡೋದಕ್ಕೂ ಕೂಡ ತುಂಬಾ ಇದೆ ಇಲ್ಲಿ. ಸೊ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಏನೆಲ್ಲ ಇದೆ ಅಂತ. ಸೊ ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೆಷ್ಟು ಬಿಸಿಲು ಬಿದ್ರೂ ಕೂಡ ಸೊ ಬಿಸಿಲು ತಾಗ್ಲಿಲ್ದಂಗೆ ಇದನ್ನು ಕಟ್ಟಿದ್ದಾರೆ. ಸೊ ಆ ಗ್ಲಾಸನ್ನು ಬಳಸ್ಬಿಟ್ಟು ಕಟ್ಟಿದ್ದಾರೆ ಅಂಥ ಗ್ಲಾಸನ್ನು. ತುಂಬಾ ಚೆನ್ನಾಗಿದೆ. ಸೊ ಎಷ್ಟೇ ಬಿಸಿಲಿದ್ರೂ ಇದರೊಳಗಡೆ ಬಂದರೆ ತಣ್ಣಗಿರುತ್ತೆ, ತಂಪಾಗಿರುತ್ತೆ, ಹಾಗೆ ತಣ್ಣಗೆ ಗಾಳಿ ಕೂಡ ಬೀಸುತ್ತೆ ಇಲ್ಲಿ.
ಸೊ ಅಷ್ಟು ಕೂಲಾಗಿದೆ ಇಲ್ಲಿ, ತುಂಬಾ ಆನಂದ ಆಗುತ್ತೆ ಇದರೊಳಗಡೆ ಬಂದು ಕುತ್ಕೊಂಡ್ರೆ. ನೋಡಿ, ಗ್ಲಾಸ್ ಹೌಸಿಂದ ಒಳಗಡೆಯಿಂದ ಹಿಂದಕ್ಕೆ ಬಂದರೆ ಸೊ ಈ ಕಡೆ ಪಾರ್ಕ್ ಇದೆ. ಸೊ ಪಾರ್ಕ್ ಒಳಗಡೆ ಏನು ಬಿಡೋದಿಲ್ಲ, ಸೊ ಹಾಗೆಯೇ ನೋಡ್ಕೊಂಡು ಹೋಗಬೇಕು ನಾವು. ಸೊ ಎಲ್ಲ ಗಲೀಜು ಮಾಡ್ತಾರೆ, ತುಳಿದಾಡ್ತಾರೆ ಅಂತ ಒಳಗಡೆ ಬಿಡೋದಿಲ್ಲ. ಸೊ ನೋಡಿ, ಹಿಂದ್ಗಡೆ ಬಂದಮೇಲೆ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಎಂಟೈರ್ ಗ್ಲಾಸ್ ಹೌಸ್ ಏನಿದೆ ಅದೆಲ್ಲ ಕಾಣಿಸುತ್ತೆ. ಸೊ ಹಾಗೆ ಇಲ್ಲಿ ಚಿಕ್ಕದಾಗಿ ಮಾವಿನಕಾಯಿ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ, ಹಾಗೆ ಒಳಗಡೆ ಸ್ವಲ್ಪ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ. ಹಾಗೆ ಒಂದು ಕ್ಯಾಂಟೀನ್ ಕೂಡ ಇದೆ. ಸೊ ಕ್ಯಾಂಟೀನಲ್ಲಿ ಐಸ್ ಕ್ರೀಮ್ಸು, ಚಿಪ್ಸು ಆ ಥರದ್ದೆಲ್ಲ ಮಾರ್ತಾರೆ. ಸೊ ನಾವು ಮಾವಿನಕಾಯಿ ತೊಗೊಂಡು ತಿನ್ಕೊತ ಎಲ್ಲ ಪಾರ್ಕೆಲ್ಲ ನೋಡ್ಕೊಂಡ್ಬಿಟ್ಟು ಇಲ್ಲಿ ಆಟ ಆಡೋ ಹತ್ರ ಬಂದ್ವಿ. ಸೊ ಆಟ ಆಡೋಣ ಅಂತ ಸ್ವಲ್ಪ ಮಕ್ಕಳೆಲ್ಲ ಇದ್ದರು ಅಲ್ವಾ ಜೊತೆಗೆ, ಸೊ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಹಾಗೆ ನಾವು ಕೂಡ ಆಟ ಆಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಗ್ಲಾಸಸ್ ಒಳಗಿಂತ ಇಲ್ಲೇ ತುಂಬ ಜನ ಇದ್ದಾರೆ ನೋಡಿ. ಸೊ ಎಲ್ಲ ಮಕ್ಕಳ ಜೊತೆಗೆ ಬಂದಮೇಲೆ ಅವ್ರನ್ನ ಆಟ ಆಡಿಸ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿದೆ ಇಲ್ಲಿ. ಸೊ ಒನ್ ಡೇ ಟ್ರಿಪ್ ಅಂತಲೇ ಕರಿಬೋದು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ ಜೊತೆಗೆ ಬಂದರೆ. ಹಾಗೆ ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇಲ್ಲಿ ಕರ್ಕೊಂಡು ಬಂದರೆ. ಸೊ ಗ್ಲಾಸಸ್ ನೋಡಿಕೊಂಡು ಹಾಗೆ ಆಟ ಆಡಿಸ್ಕೊಂಡು ಹೋಗ್ಬೋದು. ಸೊ ತುಂಬಾ ಖುಷಿ ಪಡ್ತಾರೆ. ಸೊ ನೋಡಿ, ಇಲ್ಲೆಲ್ಲ ಆಟ ಆಡ್ಕೊಂಡ್ಬಿಟ್ಟು ಈ ಸೈಡ್ ಬಂದ್ವಿ. ಈ ಸೈಡೆಲ್ಲ ಬಾಯ್ಸಿಗೆ ತುಂಬಾ ಹೆಲ್ಪ್ ಆಗೋ ಥರ ಇದೆ ಇಲ್ಲಿ. ಸೊ ಗೇಮ್ಸ್ ಎಲ್ಲ, ಸೊ ಎಲ್ಲ ಜಿಮ್ ಐಟಮ್ಸೇ ಇದೆ, ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇಷ್ಟೇ. ಸೊ ಇಲ್ಲೆಲ್ಲ ಆಟ ಆಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಸೊ ಹಾಗೆ ಆಟ ಆಡ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸೊ ನೋಡಿ, ಇಲ್ಲಿಂದ ಫುಲ್ಲು ಕ್ಲಿಯರಾಗಿ ಕಾಣುತ್ತೆ ಗ್ಲಾಸ್ ಹೌಸ್ ಏನಿದೆ ಅಂತ. ಸೊ ಇದೆಷ್ಟು ಉದ್ದ ಇದೆ ಅಂತಂದರೆ ಸುಮಾರು 108 ಮೀಟರ್ ಉದ್ದ ಇದೆ. ಸೊ ಹಾಗೆ ಅಗಲ 68 ಮೀಟರ್ ಇದೆ, ಹಾಗೆ ಎತ್ತರ 18 ಮೀಟರ್ ಇದೆ. ಹಾಗೆ ಈ ಗಾಜಿನ ಮನೆಗೆ ರಾಷ್ಟ್ರೀಯ ಪ್ರಶಸ್ತಿಯೂ ಸಹ ಸಿಕ್ಕಿದೆ. ಸೊ ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಇನ್ಫಾರ್ಮೇಷನನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಗ್ಲಾಸ್ ಹೌಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರಿನ್ನೂ ಈ ದಾವಣಗೆರೆಯಲ್ಲಿರುವಂತಹ ಗ್ಲಾಸ್ ಹೌಸನ್ನು ನೋಡಿಲ್ವೋ ಬಂದುಬಿಟ್ಟು ನೋಡಿಕೊಂಡು ಈ ಸೌಂದರ್ಯವನ್ನು ಕಣ್ ತುಂಬಿಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you for watching.